ಶಮೀ ವೃಕ್ಷಕ್ಕೆ ಯಾಕೆ ಪೂಜೆ ಮಾಡಬೇಕು, ಶಮೀ ವೃಕ್ಷ ಪೂಜೆ ಮಾಡುವುದರಿಂದ ಏನು ಪ್ರಯೋಜನ ಅನ್ನತಕ್ಕಂಥ ತಿಳಿದುಕೊಳ್ಳಬೇಕು. ಮಮ ದುಷ್ಕೃತಸ್ಯ ಅಮಂಗಲಾಧಿ ನಿರಸಾರ್ಥಂ ಕ್ಷೇಮಾರ್ಥಂ ವಿಜಯಾರ್ಥಂ ಶಮೀ ಪೂಜಂ ಕರಿಷ್ಯೆ ಅಂತೇಳಿ ಶಮೀ ಪೂಜೆಯ ಒಂದು ಸಂಕಲ್ಪ. ಮಮ ಅಂದರೆ ನನ್ನ, ನಾನು ಇಲ್ಲಿವರೆಗೆ ಏನು ತಿಳಿದೋ ತಿಳಿದೋ ಕೆಟ್ಟ ಕೆಲಸಗಳನ್ನು ಮಾಡಿ, ದುಷ್ಕೃತಸ್ಯ ಅಂದರೆ ಕೆಟ್ಟ ಕೆಲಸಗಳನ್ನು ಮಾಡಿರ್ತೀನಿ. ಅಮಂಗಲ, ಅದನ್ನು ಕೆಟ್ಟ ಕೆಲಸವನ್ನು ಮಾಡೋದ್ರಿಂದ ಅದರ ಫಲವೂ ಕೂಡ ಕೆಟ್ಟದೇ ಆಗಿರುತ್ತೆ. ಇದೆಲ್ಲ ಅಮಂಗಲ ಅಂತ ಹೇಳಿ ನಾವು ಹೇಳ್ತೀವಿ. ಆಗಾಗ ಸಮಸ್ಯೆಗಳು, ಕಷ್ಟಗಳು ಬರತಕ್ಕಂಥದ್ದು, ಎಲ್ಲೋದ್ರೂ ಕೂಡ ಜಯ ಸಿಗದೇ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ಅಮಂಗಲ ಅಂತ ಹೇಳಿ ಹೇಳ್ಬೋದು. ಶುಭ ಕಾರ್ಯಗಳು ಆಗದೇ ಇರತಕ್ಕಂಥದ್ದು, ಶುಭ ಕಾರ್ಯಕ್ಕೆ ನೂರಾರು ವಿಧವಾದ ಅಡ್ಡಿ ಆತಂಕಗಳು ಬರತಕ್ಕಂಥದ್ದು, ಇದೆಲ್ಲ ಅಮಂಗಲಗಳು. ಇಂತಹ ಅಮಂಗಲಗಳು ನಿವಾರಣೆ ಆಗುವುದಕ್ಕೆ ಜೊತೆಯಲ್ಲಿ ಕ್ಷೇಮ, ಕೇವಲ ಅಮಂಗಲ ನಿವಾರಣೆ ಆದರೆ ಪ್ರಯೋಜನ ಇಲ್ಲ, ಕ್ಷೇಮವಾಗಿರಬೇಕು. ಯೋಗಕ್ಷೇಮ ಅಂತ ಹೇಳಿ ಹೇಳ್ತಾರೆ. ಅದರಿಂದ ಅಂತಹ ಕ್ಷೇಮ, ಯೋಗಕ್ಷೇಮ, ಮನಃಶಾಂತಿ, ನೆಮ್ಮದಿ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುವುದಕ್ಕೋಸ್ಕರ ನನಗೆ ಮತ್ತು ನನ್ನ ಪರಿವಾರಕ್ಕೆ, ಅಂದರೆ ಇಂದಿನ ರಾಜರ ಪೂಜೆಯನ್ನು ಮಾಡ್ತಾ ಇದ್ದರೆ ರಾಜರಿಗೆ, ಪ್ರಜೆಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನತಕ್ಕಂತಹ ಕಾರಣದಿಂದ ಶಮೀ ವೃಕ್ಷವನ್ನು ಪೂಜೆಯನ್ನು ಮಾಡ್ತೀನಿ ಅನ್ನತಕ್ಕಂತಹ ಸಂಕಲ್ಪ. ಈ ಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ಶಮೀ ವೃಕ್ಷಕ್ಕೆ ಪೂಜೆಯನ್ನು ಮಾಡಿ ಅಥವಾ ಶಮೀ ವೃಕ್ಷದ ಒಂದು ಗೆಲ್ಲೆಯನ್ನಾದರೂ ತೆಗೆದುಕೊಂಡು ಬಂದು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡತಕ್ಕಂತಹ ಸಂಪ್ರದಾಯವೂ ಇದೆ.